ನೋಡಿ, ಇದರಲ್ಲಿ ಸಿದ್ದರಾಮಯ್ಯನವ್ರು ತಪ್ಪಿದ್ಯೋ, DK Shivakumar ತಪ್ಪಿದ್ಯೋ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ದು ಯಾರು ತಪ್ಪಿದ್ಯೋ, ಆದರೆ ನಾ ಹೇಳ್ತೀನಿ ಕೇಳಿ, ಇದು ಆಗಬಾರ್ದು, ಯಾವ ಕಾರಣಕ್ಕೂ ಆಗಬಾರ್ದು. ಇದು ನೋಡಿ ರಾಜಕೀಯವನ್ನು ಮೀರಿದ್ದು, ರಾಜ್ಯದ ಹಿತದ ಪ್ರಶ್ನೆ, ರಾಜ್ಯದ ಅಸ್ಮಿತೆಯ ಪ್ರಶ್ನೆ, ರಾಜ್ಯದ ಪ್ರತಿಷ್ಠೆಯ ಪ್ರಶ್ನೆ, ಹಾಗೆ ರಾಜ್ಯದ ಭವಿಷ್ಯದ ಪ್ರಶ್ನೆ ಇದೆ ಇದರಲ್ಲಿ. ಹೀಗಿರುವಾಗ ಇವರು ರಾಜಕೀಯಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂದರೆ ಯಾರು ಕೇಳಲಿಕ್ಕೆ ಸಾಧ್ಯ? ಬಹುಶಃ ಯಾರೂ ಒಪ್ಪಲ್ಲ. ಇದು ನಮ್ಮ ಹಾಗೂ ನಿಮ್ಮ ಪ್ರಶ್ನೆ, ಪ್ರತಿಯೊಬ್ಬ ಈ ರಾಜ್ಯದ ಪ್ರಜೆಯ ಪ್ರಶ್ನೆ ಇದೆ ಇದರಲ್ಲಿ. ಅಂತಹ ಅಪರಾಧ ಕಣ್ಣೆದುರುಗಡೆ ಆಗ್ತಾ ಇದೆ. ಆಗ್ತಾ ಇದ್ರೂ ಕೂಡ ಕೈ ಕಟ್ಕೊಂಡು ಕೂರ್ಬೇಕು, ಬಾಯಿ ಮುಚ್ಕೊಂಡು ಕೂರ್ಬೇಕು ಅಂದರೆ ಯಾರಿರ್ಲಿಕ್ಕೆ ಸಾಧ್ಯ? ಬಹುಶಃ ಇದು ಅಕ್ಷಮ್ಯ. ನಾನು ಹೇಳ್ತೀನಿ ಕೇಳಿ, ಇದು ಅತ್ಯಂತ ಅಕ್ಷಮ್ಯ. ಇದು ಯಾವುದೇ ಕಾರಣಕ್ಕೂ ಕ್ಷಮಿಸಲಾರದ ಅಪರಾಧ ಆಗ್ತಾ ಇದೆ. ಹಾಗಿದ್ದೂ ಕೂಡ ಅರೆ ಹೇಗಲೋ ಮಾಡ್ತೀರಿ ಇದನ್ನ? ಮಾತೆತ್ತಿದ್ರೆ ಸಂವಿಧಾನದ ಪುಸ್ತಕ ತೋರಿಸೋರು ಇದನ್ನ ಹೇಗೆ ಒಪ್ಕೋತೀರಿ ನೀವು? ಸಂವಿಧಾನದಲ್ಲಿ ಇದೆಯಾ ಇದು? ಇದು ಸಂವಿಧಾನಕ್ಕೂ ವಿರುದ್ಧ, ಕಾನೂನಿಗೂ ವಿರುದ್ಧ, ರಾಜ್ಯಕ್ಕೆ ವಿರೋಧ, ಪ್ರತಿಯೊಬ್ಬ ಪ್ರಜೆಯ ವಿರುದ್ಧ. ಹಾಗಾದ್ರೆ ಏನಾಗ್ತಾ ಇದೆ? ಯಾರು ಈ ಅಪರಾಧ ಎಸಗಿರುವವರು? ಇದರ ಹಿನ್ನೆಲೆಯಲ್ಲಿರೋರು ಯಾರು? ಹಾಗೂ ಇದಕ್ಕೆ ಯಾವ ರೀತಿಯ ಪ್ರತ್ಯುತ್ತರವನ್ನು ಕೊಡಬೇಕಿದೆ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡ್ರಿ, ಅದು ಯಾರೇ ಇರಲಿ ಕಣ್ರಿ, ಇದರಲ್ಲಿ ನಾನು ಹೇಳ್ತೀನಿ ಕೇಳಿ, we don't care, straight away ಹೇಳ್ತಿದ್ದೀವಿ. ಅದು ಯಾರೇ ಇರಲಿ, ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇದು ಮುಂದುವರೆದ್ರೆ ನಾ ಇವತ್ತೇ ಹೇಳ್ತಾ ಇದ್ದೀನಿ, we will do a campaign, continuous campaign, ಸರಣಿ ವರದಿಗಳನ್ನ ಕೊಡಲಾಗುತ್ತೆ. ಯಾಕಂದರೆ ಅಷ್ಟು ಗಂಭೀರವಾದ ವಿಚಾರ ಇದು. ನಾನು ಹೇಳಿದ್ನಲ್ಲ, ರಾಜ್ಯದ ಪ್ರತಿಯೊಬ್ಬ ಪ್ರಜೆಯ ಪ್ರಶ್ನೆ ಇದೆ, ರಾಜ್ಯದ ಪ್ರಶ್ನೆ ಇದೆ, ಪ್ರತಿಷ್ಠೆಯ ಪ್ರಶ್ನೆ ಇದೆ ಅಂತ ಹೇಳಿದೆ, ಸುಮ್ಮನೆ ಹೇಳಿದ್ದಲ್ಲ. ನೋಡಿ, ಇದನ್ನು ಮತ್ತೆ I appreciate, ಅದು ಯಾವ ಕಾರಣಕ್ಕೆ ಹೇಳಿರಲಿ, ಇದನ್ನು ಬಹಿರಂಗಪಡಿಸಿದವ್ರನ್ನ ನಾನು ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ. ಸುಮ್ಮನೆ ಇದ್ದು ಬಿಟ್ಟರೆ ಎಲ್ಲಿಗೆ ಹೋಗುತ್ತೆ ಪರಿಸ್ಥಿತಿ? ಯಾರ್ರೀ ಅವರು? ಯಾವುದೋ ರಾಜ್ಯದವ್ರು ಬಂದು ನಮಗಿಲ್ಲಿ ಡಿಕ್ಟೇಟ್ ಮಾಡಲಿಕ್ಕೆ ಯಾರವರು? Who is he? ಇಲ್ಲಿ ಬಂದು ನಮಗೆ ಡಿಕ್ಟೇಟ್ ಮಾಡ್ತಾರೆ ಅಂದರೆ ನೋಡಿ, ಸಿದ್ದರಾಮಯ್ಯನವರು ಕೂಡ ಭಾಳ ಸಿಟ್ಟಾಗಿದ್ದಾರೆ ವಿಚಾರದಲ್ಲಿ. He is very much angry. In fact ಹೈಕಮಾಂಡ್ಗೆ complaint ಮಾಡಿದ್ದಾರೆ, ರಾಹುಲ್ ಗಾಂಧಿಯವರಿಗೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರನೇ ಅವರು ಆಗಸ್ಟ್ 2ನೇ ತಾರೀಕು, ನೆನ್ಪಿಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ವಿತ್ ಡೇಟ್, ಆಗಸ್ಟ್ 1, 2 ಡೆಲ್ಲಿಗೆ ಹೋಗ್ತಾ ಇದ್ದಾರೆ. 2ನೇ ತಾರೀಕು ರಾಹುಲ್ ಗಾಂಧಿ ಅವರಿಗೆ ಅಧಿಕೃತವಾಗಿ ದೂರನ್ನ ಕೊಡ್ತಾ ಇದ್ದಾರೆ ಇದರ ಬಗ್ಗೆ. DK Shivakumar ಬಗ್ಗೆ ಅನ್ಕೋಬಿಡಿ, ನೋ, ಇದರಲ್ಲಿ DK Shivakumar ನೇರವಾಗಿ ಎಲ್ಲೂ ಭಾಗಿಯಾಗಿಲ್ಲ, ಅವರು ಅಪರಾಧ ಎಸಗಿಲ್ಲ, DK Shivakumar ಅವ್ರ ಪಾತ್ರ ಇಲ್ಲ. ಹಾಗಾದರೆ ಮತ್ಯಾರ ಪಾತ್ರ?
ನೋಡಿ, ಇದನ್ನ ಬಹಿರಂಗಪಡಿಸಿದವರು KN Rajanna ಸಚಿವರು. ಅವರು ನೇರವಾಗಿ ಹೇಳಿದ್ರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಇಲ್ಲಿ ಬಂದು ಅಧಿಕಾರಿಗಳ ಸಭೆ ತೆಗೆದುಕೊಳ್ತಾರೆ ಅಂದರೆ, ಯಾರೋ ಹರಿಯಾಣದವ್ರು ಬಂದು ನಮ್ಮ ರಾಜ್ಯದ ಅಧಿಕಾರಿಗಳಿಗೆ ಡಿಕ್ಟೇಟ್ ಮಾಡ್ತಾರೆ ಅಂದರೆ who is he? ಏನವರಿಗೆ ಯಾವ ಅಧಿಕಾರ ಇದೆ? ಯಾರು ಕೊಟ್ಟಿದ್ದಾರೆ ಅವರಿಗೆ ಅಧಿಕಾರ? ಯಾವ ಹಕ್ಕಿದೆ? ಆನ್ what right? ಯಾವ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ಇದನ್ನು? ಅವ್ರಿಗೆ ಪಕ್ಷದಲ್ಲಿ ಹುದ್ದೆ ಇರೋದು, ಅವರು ಸರ್ಕಾರದಲ್ಲಿ ಏನೂ ಅಲ್ಲ, ರಾಜ್ಯ ಸರ್ಕಾರದಲ್ಲೂ ಏನೂ ಅಲ್ಲ, ಕೇಂದ್ರ ಸರ್ಕಾರದಲ್ಲೂ ಏನೂ ಅಲ್ಲ, ಹಾಗೂ ಯಾವುದೇ ಹಂತದ ಸರ್ಕಾರದ ಮಟ್ಟದಲ್ಲಿ ಯಾವ ಪಾತ್ರವನ್ನು ಅವರು ವಹಿಸ್ತಾ ಇಲ್ಲ. ಹೀಗಿರುವಾಗ ಯಾವ ಆಧಾರದ ಮೇಲೆ ಹರಿಯಾಣದವರು ಬಂದು ಇಲ್ಲಿ ಅಧಿಕಾರಿಗಳಿಗೆ ಡಿಕ್ಟೇಟ್ ಮಾಡ್ತಾರಂತೆ, ಫೋನ್ ಮಾಡಿ ಬನ್ನಿ ಮೀಟಿಂಗ್ಗೆ ಅಂತ ಕರೀತಾರಂತೆ, ನಾನು ಮೀಟಿಂಗ್ ತಗೋತೀನಿ ಬನ್ನಿ ಅಂತಾರಂತೆ. ರಾಜಣ್ಣ ಕರೆಕ್ಟ್ ಮಾಡಿದ್ದಾರೆ, ಯಾವ ಕಾರಣಕ್ಕೂ ಹೋಗಂಗಿಲ್ಲ ಮೀಟಿಂಗ್ಗೆ ಅಂತ ಹೇಳಿದ್ದಾರೆ. ಅವರು AICC general secretary, ಹೈಕಮಾಂಡ್ನ ಪ್ರತಿನಿಧಿ, ಕರ್ನಾಟಕ ರಾಜ್ಯ ಉಸ್ತುವಾರಿ, ಆದರೂ don't care ಅಂದಿದ್ದಾರೆ ಅವರು. ಯಾವ ಕಾರಣಕ್ಕೂ ಹೋಗಬೇಡಿ ಸಭೆಗೆ ಅಂತ ಹೇಳ್ತಾರೆ. I appreciate Rajanna, ಈ ವಿಚಾರದಲ್ಲಿ ಮಾತ್ರ ಅಪ್ರಿಷಿಯೇಟ್ ಮಾಡಲೇಬೇಕು. ಅಲ್ರಿ, ನಾಳೆ ಬಂದು ಆ ಮನುಷ್ಯ ಇಲ್ಲಿ ನಮ್ಮ ಅಧಿಕಾರಿಗಳಿಂದ ಆತ ಏನೋ ಲಾಭ ತಗೊಂಡೋದ್ರೆ, ಆತನಿಗೆ ಬೇಕಾದ ಪ್ರಾಜೆಕ್ಟ್ಗಳನ್ನ ಮಾಡಿಕೊಡಿ ಅಂತ ಹೇಳಿದ್ರೆ, ಆತ ಲಾಭ ಮಾಡ್ಕೊಂಡ್ರೆ ಕೇಳೋರು ಯಾರು? ಆತನ ರಾಜ್ಯದ ಹಿತಕ್ಕಾಗಿ ಏನೋ ಅವನು ಡೈವರ್ಟ್ ಮಾಡಿಸ್ಕೊಂಡ್ರೆ ಯಾರು ಕೇಳೋರು ಯಾರು ಅದನ್ನ? ಆತನ ರಾಜ್ಯದ ಯಾವುದೋ ಕಾಂಟ್ರಾಕ್ಟ್ರು, ಯಾವುದೋ ಕಂಪ್ನಿ ಅದಕ್ಕೆ ಕೊಡಿ ಅಂತ ಹೇಳಿದ್ರೆ ಇಲ್ಲಿನ ಪ್ರಾಜೆಕ್ಟ್ಗಳನ್ನ who is he? ಯಾವ ಆಧಾರದ ಮೇಲೆ ಸಭೆ ತಗೋತಾರೆ ಅವರು? ಯಾವುದೇ ಕಾರಣಕ್ಕೂ ಇದನ್ನು ಅಲೋ ಮಾಡಬಾರ್ದು. ಇಲ್ಲಿ ರಾಜಕೀಯಕ್ಕೋಸ್ಕರ ಯಾರು ಹೆಂಗೆ ಬೇಕಾದರೂ ಬಳಸ್ಕೋಬೋದೇನೋ, ಆದರೆ ರಾಜ್ಯದ ಹಿತವನ್ನಲ್ಲ, ನಮ್ಮ ರಾಜ್ಯದ ಅಸ್ಮಿತೆಯನ್ನಲ್ಲ, ನಮ್ಮ ರಾಜ್ಯದ ಅಧಿಕಾರಿಗಳನ್ನಲ್ಲ, ನಮ್ಮ ರಾಜ್ಯದ ಆಡಳಿತ ಯಂತ್ರವನ್ನಲ್ಲ, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬಿಟ್ಟದ್ದೇ ಆದರೆ ನಾನು ಹೇಳ್ತೀನಿ ಕೇಳಿ, ಇದು ಹೀಗೆ ಮುಂದುವರ್ಸ್ಕೊಂಡು ಹೋದರೆ ಯಾರು ಬೇಕಾದ್ರೂ ಬಂದು ಸಭೆ ಮಾಡ್ತಾರೆ, ನಾಳೆ ಇರ್ತಾರೆ. ಈಗ AICC ಮಟ್ಟದಲ್ಲಿ ಹತ್ತಾರು ಜನ ಇರ್ತಾರೆ, ಎಲ್ಲ ಬಂದು ಕೂತ್ಕೊಂಡು ಸಭೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ, ಅವ್ರಿಗೆ ಬೇಕಾದಂಗೆ ಡಿಕ್ಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ, ನಾಳೆ BJP ಅಧಿಕಾರಕ್ಕೆ ಬಂತು, ಸಂಘ ಪರಿವಾರದವ್ರು ಬಂದು ಇಲ್ಲಿ ಅಧಿಕಾರಿಗೆ ಡಿಕ್ಟೇಟ್ ಮಾಡ್ತಾ ಕೂತ್ಬಿಟ್ರೆ ನೋಡ್ಕೊಂಡು ಕೂರೋಕ್ಕಾಗುತ್ತಾ? ನೋ, ಯಾವುದೇ ಕಾರಣಕ್ಕೂ ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅಲೋ ಮಾಡಲೇಬಾರ್ದು. ರಣದೀಪ್ ಸಿಂಗ್ ಸುರ್ಜೇವಾಲಾ ಮಾಡಿರುವಂಥದ್ದು ಮಹಾ ಅಪರಾಧ, ಮತ್ತವ್ರು ಕ್ಷಮೆ ಕೇಳಬೇಕು. ಇನ್ಯಾವತ್ತೂ ಅಂಥದ್ದಕ್ಕೆ ಕೈ ಹಾಕಬಾರ್ದು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದಕ್ಕೆ ಅಲೋ ಮಾಡಬಾರ್ದು. ಏನ್ರಿ ಇವರಿಗೆ ಹಾಗಾದರೆ ಒಂದು ಸರ್ಕಾರ ನಡೆಸಲಿಕ್ಕೆ, ಆಡಳಿತ ನಡೆಸಲಿಕ್ಕೆ ಬರಲ್ಲ ಅಂತಾನ? ಹಾಗಾದರೆ ಸಿದ್ದರಾಮಯ್ಯನವರಿಗೆ ಸಾಮರ್ಥ್ಯ ಇಲ್ಲ ಅಂತನ? DK ಶಿವಕುಮಾರ್ಗೆ ಸಾಮರ್ಥ್ಯ ಇಲ್ಲ ಅಂತನ? CM ಇಲ್ಲ, DCM ಇಲ್ಲ, ಯಾವ ಸಚಿವರು ಇಲ್ಲ. ಇದ್ಯಾರೋ ಒಬ್ಬ ಹರಿಯಾಣದ ಮನುಷ್ಯ ಇಲ್ಲಿ ಬಂದು ಕೂತ್ಕೊಂಡು ಅವನಿಗೆ ಅವನ ರಾಜ್ಯದಲ್ಲೇ ಅವನ ಹಣೆ ಬರ ಏನು ಅಂತಲಿ ಎಲ್ಲ ಬೆತ್ತಲಾಗಿದೆ ಅಲ್ಲಿ. ಈ ಮನುಷ್ಯನಿಗೆ ಅಲ್ಲಿ 3 ಓಟ್ ಬರಲ್ಲ.
ಅಲ್ಲಿ ಅಧಿಕಾರ ಹಿಡಿಯೋಕ್ಕಾಗಲ್ಲ ಇವ್ರ ಕೈಯಲ್ಲಿ. ಅವ್ರ ರಾಜ್ಯದಲ್ಲಿ ಅವ್ರಿಗೆ ಆಡಳಿತ ನಡ್ಸೋಕೆ ಬಂದಿಲ್ಲ. ಅಂಥವ್ರು ಇಲ್ಲಿ ಬಂದು ನಮ್ಮ ರಾಜ್ಯದಲ್ಲಿ ನಮ್ಮ ಅಧಿಕಾರಿಗಳಿಗೆ, ನಮ್ಮ ಆಡಳಿತ ವ್ಯವಸ್ಥೆಗೆ ಮೂಗು ತೂರಿಸ್ತಾರೆ ಅಂದರೆ ನೋಡ್ಕೊಂಡು ಕೈ ಕಟ್ಕೊಂಡು ಕೂತ್ಕೋಬೇಕಾ? ಇಲ್ಲಿ ಕೈಲಾಗದವ್ರು ಯಾರೂ ಇಲ್ಲ ನಮ್ಮ ರಾಜ್ಯದಲ್ಲಿ. ಅದು ಯಾವುದೇ ಪಕ್ಷದವರಿರಲಿ, ಕೈಲಾಗದವ್ರು ಯಾರೂ ಇಲ್ಲ. ಆಡಳಿತ ನಡೆಸಲಿಕ್ಕೆ ಸಮರ್ಥರು ಹಲವಾರು ಜನ ಇದ್ದಾರೆ. ನೋಡಿ, ಬೀಯಿಂಗ್ ಹೈಕಮಾಂಡ್ ಅವ್ರಿಗೇನೋ ಸೂಚನೆ ಕೊಡ್ಲಿಕ್ಕಿದೆಯಾ? ಇಂಟರ್ನಲ್ಲಿ ಕೊಟ್ಕೊಳ್ಳಿರಿ, ಯಾರಿಗೆ ಗೊತ್ತಾಗುತ್ತೆ? ಒಂದು ಸಭೆ ನಡೆಸ್ತಾರೆ ಅಂದರೆ ನೋಡಿ, ಬಹಳಷ್ಟು ಬಾರಿ ಇದಾಗ್ತಾ ಇದೆ, ರಿಪೀಟೆಡ್ಲಿ ಆಗ್ತಾ ಇದೆ. ಈವನ್ ನೋಡಿ, ಡೆಲ್ಲಿಯಲ್ಲಿ ನಿಂತ್ಕೊಂಡು ಜಾತಿ ಗಣತಿ ವರದಿ ವಿಚಾರವನ್ನು KC Venugopal, ಅದು ಸುದ್ದಿಗೋಷ್ಠಿಯಲ್ಲಿ ಒಂದು ಕಡೆ CM ಇದ್ದಾರೆ, ಮತ್ತೊಂದು ಕಡೆ DCM ಇದ್ದಾರೆ, ಅವರು ಸುಮ್ಮನೆ ಕೈ ಕಟ್ಕೊಂಡು ನಿಂತಿದ್ದಾರೆ. ವೇಣುಗೋಪಾಲ್ ಮಾತಾಡ್ತಾರೆ, ಜಾತಿ ಗಣತಿಯನ್ನು ನಾವು ಅದನ್ನು ಅಂಗೀಕಾರ ಮಾಡೋದಿಲ್ಲ, ಹೊಸದಾಗಿ ಜಾತಿ ಗಣತಿ ಮಾಡಿಸ್ತೀವಿ ಅಂತೇಳಿ. Who is he? ಅವರು ಕರ್ನಾಟಕ ಸರ್ಕಾರದಲ್ಲೇನು? ನೋಡಿ, ಸಚಿವ ಸಂಪುಟದ ಸಾಮೂಹಿಕ ಹೊಣೆಗಾರಿಕೆ ಅಂತ ಒಂದಿರುತ್ತೆ. ಆ ಸಾಮೂಹಿಕ ಹೊಣೆಗಾರಿಕೆಯನ್ನು ಹೊತ್ತ ಯಾವುದೇ ಸಚಿವರು ಮಾತನಾಡಲಿ, we don't object. CM ಮಾತಾಡಲಿ, DCM ಮಾತಾಡಲಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಮಾತಾಡಲಿ, ಬೇರೆ ಯಾವುದೇ ಸಚಿವರಾದರೂ ಮಾತಾಡಲಿ. ಆದರೆ ಯಾರೋ AICC general secretary ಬಂದು ಮಾತಾಡ್ತಾರೆ ಅಂದರೆ ಯಾರೇ ಒಪ್ಲಿಕ್ಕೆ ಸಾಧ್ಯ? ಇದು ದುರಂತ, ಇದು ಅಪರಾಧ, ಇದು ಅಕ್ಷಮ್ಯ. ನೋಡಿ, ಅದೇನು DK Shivakumar ಹಾಗೂ ಸಿದ್ದರಾಮಯ್ಯನವ್ರ ನಡುವೆ ಗಲಾಟೆಗೆ ಸುರ್ಜೇವಾಲ ಅವ್ರು ಮುಂದೆ ಬಿಡ್ತಿದ್ದಾರೋ, ರಾಜಣ್ಣಂಗೆ ಕಿರಿಕಿರಿ ಮಾಡಬೇಕು ಅಂತ ಬಿಡ್ತಿದ್ದಾರೋ, ಅದು ಯಾಕಾರು ಮಾಡಿರಲಿ ಅವರು. ಅವರ ರಾಜಕೀಯ ನಮಗೆ ಬೇಕಾಗಿಲ್ಲ. ರಾಜಕೀಯ ಮಾಡ್ಲಿಕ್ಕೆ ನೂರಾರು ದಾರಿ ಇದೆ ಕಣ್ರಿ, ಮಾಡ್ಕೊಳ್ಳಿ ರಾಜಕೀಯ. ಈ ರೀತಿ ಮಾಡಬೇಡಿ. ನಮ್ಮ ಆಡಳಿತ ವ್ಯವಸ್ಥೆಯನ್ನು ಹಳ್ಳ ಹಿಡಿಸುವಂತಹ, ಆಡಳಿತ ವ್ಯವಸ್ಥೆಯನ್ನು ಹಾದಿ ತಪ್ಪಿಸುವಂತಹ, ನೋಡಿ, ಇಂಥ ಕೆಟ್ಟ ಮೇಲ್ಪಂಕ್ತಿಯನ್ನು ಹಾಕಿದ್ರೆ ನಾಳೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಸ್ವಾರ್ಥಕ್ಕೆ, ತಮ್ಮ ಲಾಭಕ್ಕೆ ಯಾವ ರೀತಿ ಬೇಕಾದರೂ ಬಳಸ್ಕೋಬೋದು. ಅದು ರಾಜ್ಯವನ್ನು ಅಧೋಗತಿಗೆ ತಳ್ಳುತ್ತೆ. ನಾ ಹೇಳ್ತೀನಿ ಕೇಳಿ, ಮಾನ ಮರ್ಯಾದೆ ಇದ್ದರೆ ಇದು ಕೂಡಲೇ ಸ್ಟಾಪ್ ಆಗಬೇಕು. ಯಾವುದೇ ಕಾರಣಕ್ಕೂ ಇದು ಮುಂದುವರಿಬಾರ್ದು. ಹಾಗೂ ಮುಂದುವರಿತು ಅಂದರೆ ಇದು ಎಚ್ಚರಿಕೆ. ಬಹುಶಃ ಯಾರೂ ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಯಾವ ರಾಹುಲ್ ಗಾಂಧಿ ರೀ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ಓಡಾಡ್ಬಿಟ್ರೆ ಆಗೋಯ್ತಾ? ಸಂವಿಧಾನದ ಪುಸ್ತಕ ತೋರಿಸ್ಕೊಂಡು ಓಡಾಡಿದ್ರೆ ಆಯ್ತಾ? ಅದರಲ್ಲಿ ಒಳಗೆ ಏನಿದೆ ಅಲ್ಲಿ ಬೇಡವಾ? ಅದರಲ್ಲಿ ಇದೆಯಾ ಎಲ್ಲಾದರೂ? ಒಬ್ಬ AICC general secretary Karnataka ರಾಜ್ಯದ ಉಸ್ತುವಾರಿ ಆದ ಕೂಡಲೇ ಆತ ಒಂದು ಅಧಿಕಾರಿಗಳ ಜೊತೆ ಸಭೆ ನಡೆಸುವುದು, ಡಿಕ್ಟೇಟ್ ಮಾಡ್ಬೋದು ಅಂತ ಇದೆಯಾ? ಎಲ್ಲಿದೆ? ನೋಡಿ, ಆರಂಭದಲ್ಲೇ ಇದು ಬಂದಿತ್ತು. ಈ ಸರ್ಕಾರ ಬಂದ ಆರಂಭದಲ್ಲೇ ಒಂದು ಫೋಟೋ ವೈರಲ್ ಆಗಿತ್ತು. ಆದರೆ ಆ ಕ್ಲಾರಿಫಿಕೇಶನ್ ಕೊಟ್ಟರು, ಇಲ್ಲ ಅವ್ರು ಅಲ್ಲೇ ಮೇಲ್ಗಡೆ ಇದ್ರು ರೂಮಲ್ಲಿ, ಕೆಳಗಡೆ ಬಂದರು, ಉಭಯ ಕುಶಲೋಪರಿ ಮಾತಾಡ್ಕೊಂಡು ಹೋದರು ಅಂತ. ಹಾಗಾಗಿ ಅದು ದೊಡ್ಡದಾಗಲಿಲ್ಲ. ಆದರೆ ಈ ಬಾರಿ ಇವರದೇ ಸರ್ಕಾರದ ಸಚಿವರೇ ಆರೋಪ ಮಾಡ್ತಿದ್ದಾರೆ, ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. Even CM is angry, ಅವ್ರು ಹೈಕಮಾಂಡಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಹೀಗಿರುವಾಗ ಕೈ ಕಟ್ಕೊಂಡು ಕೊಡ್ಬೇಕಾ? ಯಾರೋ ಇದೇನೋ ಬಲ್ಲ ಮೂಲಗಳ ಮಾಹಿತಿ ಅಂತಲ್ಲ, ಅಧಿಕೃತವಾದ ಹೇಳಿಕೆ ಇದೆ. ಹೀಗಿರುವಾಗ ನೋಡ್ಕೊಂಡು ಸುಮ್ಮನೆ ಇರಬೇಕಾ? ತಕ್ಷಣ ಇದು ಕೊನೆ ಆಗಬೇಕು, ಹೌದು ಅಲ್ವೋ? ಇದನ್ನು ಸಹಿಸ್ಕೊಂಡಿರ್ಬೇಕಾ ನಾವು? ಕನ್ನಡಿಗರು ಕೈಲಾಗದವರ?
ಕರ್ನಾಟಕದಲ್ಲಿ ಆಡಳಿತ ವ್ಯವಸ್ಥೆ ನಡೆಸೋರು ಯಾರೂ ಇಲ್ವಾ? ಇದನ್ನು ಒಪ್ಕೋಬೇಕಾ? ಇದನ್ನು ಸಹಿಸ್ಕೋಬೇಕಾ? ಹೇಳಿ, ನೀವು ಮಾತಾಡಿ. ಜನ ಮಾತಾಡದೆ ಹೋದರೆ ನಾನು ಹೇಳ್ತೀನಿ ಕೇಳಿ, ಒಳ್ಳೆಯವರ ಮೌನ ಕೂಡ ಮಹಾಪರಾಧ. ಯಾವುದೇ ಕಾರಣಕ್ಕೂ ಮೌನವಾಗಿರಬಾರ್ದು. ಇಂಥದ್ದು ಕೆಟ್ಟ ಮೇಲ್ಪಂಕ್ತಿಯನ್ನು ಹಾಕುವಾಗ ಇದಕ್ಕೆ ಉತ್ತರ ಕೊಡಲೇಬೇಕಾಗುತ್ತೆ. ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.